ಸರಕಾರಿ ಪ್ರೌಢಶಾಲೆ ಕಂಕನವಾಡಿಯಲ್ಲಿ ಪೋಕ್ಸೊ ಕಾಯ್ದೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಂಕನವಾಡಿ ಪಟ್ಟಣದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಬೆಳಗಾವಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ರಾಯಬಾಗ್ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರ, ವಕೀಲರ ಸಂಘ, ಶಾಲಾ ಶಿಕ್ಷಣ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಪೋಕ್ಸೊ ಕಾಯ್ದೆಯ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ದಿವಾನಿ ನ್ಯಾಯಾಧೀಶರು ಬಿ ಸಿ ರೊಟ್ಟಿ ಮತ್ತು ಶ್ರೀಮತಿ ರೋಟರ್ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ಗಣ್ಯ ಅಧ್ಯಕ್ಷತೆಯನ್ನು ಸರ್ಕಾರಿ ಪ್ರೌಢಶಾಲೆಯ ಕಂಕನವಾಡಿಯ ಮುಖ್ಯ ಅಧ್ಯಾಪಕರು ಶ್ರೀಯುತ ಪರಮಾನಂದ ಗಲಗಲಿ ಅವರು ವಹಿಸಿಕೊಂಡಿದ್ದರು. ನೆರವು ಅರಿವು ಕಾನೂನು ಕಾರ್ಯಕ್ರಮ ಬಹಳ ವ್ಯವಸ್ಥಿತವಾಗಿ ನಡೆಯಿತೆಂದು ಹೇಳಲು ಬಹಳ ಹರ್ಷವೆನಿಸುತ್ತದೆ ಎಂದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ ಆರ್ ಬಸವರಾಜಪ್ಪನವರು, S V Pujari, L H Naganmunoli, S H Nidoni, V H Kamal, P S Karani, P A Naikwadi, M S Pujari, J B Naikwadi, B K Pujari, R H Karani, V M Nidoni, S L Kanadale, V S Pujari, M S Kanadale, ನ್ಯಾಯವಾದಿಗಳು ಹಾಗೂ ಮುದ್ದು ಮಕ್ಕಳು, ಸಹಯೋಗಿ ಮಿತ್ರರು, ಪಾಲಕ ಪೋಷಕರು, ಬಂಧುಗಳು, ಪತ್ರಿಕಾ ಮಾಧ್ಯಮದವರು ಉಪಸ್ಥಿತರಿದ್ದರು. ವರದಿಗಾರರು Vittal Bhajantri, U K first news, Belagavi.
ಕೊಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಸ್, ಸಾಹೇಬ್ರಿಗೆ ಹಾಕ್ರಿ, ಸಾಹೇಬ್ರಿಗೆ ಹಾಕ್ರಿ, ಎಲ್ಲರಿಗೂ ಹಾಕಿ. ಅತಿಥಿ ಮಾತೃದೇವೋಭವ, ಪಿತೃದೇವೋಭವ, ಅತಿಥಿ ದೇವ ಇರುವಂತಹ ಎಲ್ಲ ಅತಿಥಿ ಮಹೋದಯರನ್ನ ಅಭಿನಂದಿಸಿರುವಂತಹ ಸರ್ವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸುತ್ತಾ ಧನ್ಯವಾದಗಳು.
ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಲ್ಲಿ ಒಂದು ಈ ಒಂದು ಪೋಕ್ಸೋ ಕಾಯ್ದೆಯ ಕುರಿತು ನಮ್ಮ ಶಾಲೆಯಲ್ಲಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ನಡೆಸಬೇಕು ಅನ್ನುವಂಥದ್ದು ಒಂದು ಬಹಳ ದಿನದ ಒಂದು ಹೆಮ್ಮೆಯ ವಿಚಾರ ಇತ್ತು ನಮ್ಮದೇ. ಅದಕ್ಕೆ ನಾನು ನಮ್ಮ ಕಂಕನವಾಡಿಯ ನಮ್ಮ ಶಾಲೆಯ ಹಳೆಯ ವಿದ್ಯಾರ್ಥಿಗಳನ್ನ ಆಗಾಗ ವಕೀಲರುಗಳಾಗಿರ್ತಕ್ಕಂಥ ಎಲ್ಲರನ್ನೂ ಸಂಪರ್ಕದಲ್ಲಿ ಕರ್ಕೊಂಡು ಬಂದಾಗ ಸಮಯ ನಮಗೆ ಸರಿಯಾದ ಒಂದು ಸ್ವಲ್ಪ ಸಿಗದೇ ಇರೋದಕ್ಕೆ ಸ್ವಲ್ಪ ಮುಂದಾಯಿತು. ಈಗ.
ಈ ಕಾಯ್ದೆಯಲ್ಲಿ ಪೋಕ್ಸೋ ಚೈಲ್ಡ್ ಅಂದರೆ ಯಾವ ವ್ಯಕ್ತಿಯ ವಯಸ್ಸು, ಯಾವ ಮಗುವಿನ ವಯಸ್ಸು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದೆ, ಅವರೆಲ್ಲರೂ ಸಹ ಮಗುವಿನ ಅನ್ನುವಂಥದ್ದು ಡೆಫಿನಿಷನ್ ವ್ಯಾಖ್ಯಾನದಲ್ಲಿ ಬರ್ತಾರೆ. ನಾವು ಪಿ ಯು ಸಿ ವಿದ್ಯಾರ್ಥಿಗಳು ನೋಡಿದಾಗ ನಮ್ಮ ನೋಡಿದಾಗ ಮಗು ಅಂತ ಅನ್ಸಲ್ಲ. ನಾವು ಸಾಮಾನ್ಯವಾಗಿ ನಮ್ಮ ಪರಿಕಲ್ಪನೆ ಇರುತ್ತೆ ಅಂದರೆ ಮಗು ಅಂತಂದರೆ ತಾಯಿ ಒಟ್ಟಿಗಿರ್ತಕ್ಕಂಥ ಮಗು, ಎರಡು ವರ್ಷದ ಮಗು, ಆರು ತಿಂಗಳಕ್ಕೆ ಮಗು, ಆ ಥರ ಇಲ್ಲ. ಈ ಕಾಯ್ದೆಯಲ್ಲಿ ಯಾವ ವ್ಯಕ್ತಿ ವ್ಯಕ್ತಿಯ ವಯಸ್ಸು ಹದಿನೆಂಟಕ್ಕಿಂತ ಕಡಿಮೆ ಇದೆ ಅವರೆಲ್ಲ, ಅದು ಪುರುಷ ಆಗಿರ್ಬೋದು ಅಥವಾ ಮಹಿಳೆ ಆಗಿರ್ಬೋದು, ಈಗ ಬಾಲಕರಿರ್ಬೋದು ಅಥವಾ ಬಾಲಕಿಯರಿರ್ಬೋದು, ವಿದ್ಯಾರ್ಥಿ ಇರ್ಬೋದು, ವಿದ್ಯಾರ್ಥಿನಿ ಇರ್ಬೋದು, ಅವರೆಲ್ಲರೂ ಸಹ ಈ ಕಾಯ್ದೆಯ ಒಳಗಡೆ ಒಳಪಡ್ತಾರೆ. ಒಂದು ನಮಗೆ ಗೊತ್ತಿರಬೇಕು, ಪಿ ಯು ಸಿ ಓದ್ತಕ್ಕಂಥ ಎರಡನೇ ತರಗತಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಸಹ ಈ ಪೋಕ್ಸೋ ಕಾಯ್ದೆಯಲ್ಲಿ ಒಳಪಡ್ತಾರೆ. ಬಾಲಕರು ಒಳಪಡ್ತಾರೆ, ಬಾಲಕಿಯರು ಒಳಪಡ್ತಾರೆ. ಇನ್ನು ವಿಷಯ ಮುಂದುವರೆದ್ರೆ ಈ ಪೋಕ್ಸೋ ಕಾಯ್ದೆಯಲ್ಲಿರ್ತಕ್ಕಂಥ ಪ್ರಕರಣಗಳಲ್ಲಿ aggravated form and mitigating form ಅಂತಿದೆ. ಅಗ್ರೇವೇಟೆಡ್ ಅಂದರೆ ಅತ್ಯಂತ ಕ್ರೂರವಾಗಿ ಅಥವಾ ಗಂಭೀರವಾಗಿ ಅಪರಾಧಗಳು.
ಭಟ್ಟಾಳ ಮೇಡಮ್ ಅವರೇ, ಅಧ್ಯಕ್ಷರಾದ ದರೂರ್ ಅವರೇ, ಉಪಾಧ್ಯಕ್ಷರಾದ ಪೂಜಾರಿ ಅವರೇ, ಆತ್ಮಟ್ಟಿ ಅವರೇ, ಗಲಗಲಿ ಅವರೇ, ಹಾಗೂ ಆರಕ್ಷಕರಾದ ನರಸಿಂಹರಾಜು ಸಾಹೇಬ್ರೆ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ವಕೀಲ ಮಿತ್ರರೇ, ಹಾಗೂ ಗುರು ವೃಂದದವರೇ, ಗುರು ಮಾತೆಯರೇ, ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ.
ಈಗಾಗಲೇ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರು ನಮ್ಮ ತಾಲೂಕಿನಲ್ಲಿ ಒಂದು ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಹೇಗೆ ಅಂದರೆ ಮಕ್ಕಳಿಗೆ ಅವೇರ್ನೆಸ್ ಪ್ರೋಗ್ರಾಮನ್ನು ಸಾಕಷ್ಟು ಏರ್ಪಡಿಸ್ತಾ ಇದ್ದಾರೆ. ನಾನು ಇಷ್ಟು ವರ್ಷ ಸರ್ವಿಸಲ್ಲಿ ನಮ್ಮ ರಾಯಬಾಗದಲ್ಲಿ ನಾನು ಕೂಡ ಹೊಸದಾಗಿ ಬಂದ್ವಿ, ಸಾಹೇಬರು ಕೂಡ ಬಂದರು. ಬಂದಂಥ ಪ್ರಥಮವಾಗಿ ಅವರು ಹೇಳಿದ್ರು, ಶಾಲಾ ಕಾಲೇಜುಗಳಲ್ಲಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.